Channagiri ಪಟ್ಟಣಕ್ಕೆ ಶೀಘ್ರದಲ್ಲೇ ಸರ್ಕಾರಿ ಬಸ್ ನಿಲ್ದಾಣ ನಿರ್ಮಿಸಬೇಕು ಎಂದು ಆಗ್ರಹಿಸಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಗುರುವಾರದಂದು ಬೈಕ್ ರ್ಯಾಲಿ ನಡೆಯಿತು. ಚನ್ನಗಿರಿಯ ಕೇದಾರ ಶಾಖಾ ಮಠದ ಡಾಕ್ಟರ್ ಕೇದಾರಲಿಂಗ ಶಿವಶಾಂತವೀರ ಶಿವಾಚಾರ್ಯ ಶ್ರೀಗಳು ರ್ಯಾಲಿಗೆ ಚಾಲನೆ ನೀಡಿದರು. ಚನ್ನಗಿರಿ ದಾವಣಗೆರೆ ಮಾರ್ಗದಲ್ಲಿ ನಡೆದ ಈ ರ್ಯಾಲಿ ದಾವಣಗೆರೆ ಜಿಲ್ಲಾ ಆಡಳಿತಾಧಿಕಾರಿಗಳ ಕಚೇರಿವರೆಗೆ ಸಾಗಿದ್ದು, ಪುರಸಭೆ ಎದುರಿನ ಸರ್ಕಾರಿ ಎರಡು ಎಕರೆ ಜಾಗದಲ್ಲಿ ಬಸ್ ನಿಲ್ದಾಣ ನಿರ್ಮಿಸಲು ಆಗ್ರಹ ವ್ಯಕ್ತವಾಯಿತು. ಬಸ್ ನಿಲ್ದಾಣದ ಕೊರತೆಯಿಂದ ಪ್ರಯಾಣಿಕರು ಹಲವು ವರ್ಷಗಳಿಂದ ಪರದಾಡ್ತಾ ಇದ್ದಾರೆ. ಆದ್ದರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಇತ್ತ ಗಮನ ಹರಿಸಿ ತಾಲೂಕಿನಲ್ಲಿ ಸಾರ್ವಜನಿಕರಿಗೆ ಸುಗಮ ಸಂಚಾರ ಮಾಡಲು ಅವಕಾಶ ಮಾಡಿಕೊಡಬೇಕು ಅಂತ ತಿಳಿಸಿದ್ರು. ಈ ಹೋರಾಟಕ್ಕೆ ಮಯೂರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಹಾಲೇಶ್, ರಾಜ್ಯ ರೈತ ಸಂಘದ ಪ್ರಮುಖ ದೊಡ್ಡಘಟ್ಟ ರಂಗಸ್ವಾಮಿ, ಚನ್ನಗಿರಿ ಪುರಸಭೆ ಮಾಜಿ ಸದಸ್ಯ ಪಟ್ಲಿ ನಾಗರಾಜ್, ನಲ್ಲೂರು ಕನ್ನಡ ಜಾಗೃತಿ ಸಮಿತಿಯ ಪ್ರಮುಖರಾದ ಬಾಗಜ್ಜಿ ಮಂಜಣ್ಣ, ರುದ್ರೇಶ್, ಪರಮೇಶ್, ಬುಳ್ಳಿ ನಾಗರಾಜ್, ಸಿಎಂ ಗುರುಸಿದ್ದಯ್ಯ, ಎಂಎಲ್ ಉಮಾಪತಿ, ರೇಣುಕಪ್ಪ ಸೇರಿದಂತೆ ಅನೇಕ ಸಂಘಟನೆಗಳ ಬೆಂಬಲಿಗರು ನೂರಾರು ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ಜನರ ಸುಲಭ ಸಂಚಾರಕ್ಕಾಗಿ ಬಸ್ ನಿಲ್ದಾಣದ ಬೇಡಿಕೆಯನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತ ರ್ಯಾಲಿಯಲ್ಲಿ ಭಾಗಿಯಾದವರು ಆಗ್ರಹಿಸಿ ದಾವಣಗೆರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ಹೊರಟಿದ್ದೇವೆ ಬೈಕ್ ರ್ಯಾಲಿ ಮೂಲಕ. ಎಲ್ಲರೂ ಸಹ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮನವಿ ಸಲ್ಲಿಸೋಣ. ಅದು ಸದ್ಯದಲ್ಲೇ ಆಗ್ತತೆ ಅಂತ ಹೇಳಿ ಹೇಳಿದ್ದಾರೆ. ಆಗ್ಲಿ, ಅದು ನಿಮ್ಮೆಲ್ಲರ ಒಂದು ಈಡೇರಿಕೆ.
ಶಾಂತಿಯುತವಾಗಿ ಎಲ್ಲರೂ ಬರಬೇಕು, ಎಲ್ಲ
ಎಲ್ಲರೂ ಸಹ ಸಂಘಟನೆಯವರು ಭಾಗವಹಿಸಿ ಏನ್ ನಲ್ಲೂರಿನಿಂದ ಏನ್ ಬರ್ಬೇಕು ಎಲ್ಲರೂ ಉಳಿದವರೆಲ್ಲ ಸಂಘದವ್ರು ಅಂತೇಳಿ ತಿಳಿಸ್ತೀವಿ ಎಲ್ಲರಿಗೂ.
ಶಾಂತಿಯುತವಾಗಿ ಎಲ್ಲರೂ.
ಎಲ್ಲರೂ ಶಾಂತಿಯುತವಾಗಿ ಪ್ರತಿಯೊಬ್ಬರು ಏನು ರೋಡಿನ ಪಕ್ಕದಲ್ಲೇ ಆದಷ್ಟು ಎಡಭಾಗದಲ್ಲಿ ನಡ್ಕೊಂಡು ಹೋಗ್ಬೇಕು, ಬೇರೆ ರೀತಿ ತೊಂದರೆ ಆಗ್ಬಾರ್ದು. ಮುಂದಿನ ವಿಷಯವನ್ನ ನಮ್ಮ ಹಾಲೇಶಪ್ಪನವ್ರು ತಿಳಿಸ್ತಾರೆ.
ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ವಿಶ್ವ ಮಾನವ ಹಕ್ಕುಗಳ ಸಮ- ಸೇವಾ ಸಮಿತಿ, ಕನ್ನಡ ಜಾಗೃತಿ ನಲ್ಲೂರು, ರಾಜ್ಯ ರೈತ ಸಂಘ ದೊಡ್ಡಘಟ್ಟ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ, ಆ ಮನವಿಯ ಹಿನ್ನೆಲೆ ಇಷ್ಟೇ, ಬಹಳ ಜನ ಗೊತ್ತಿಲ್ಲ. ಪುರಸಭೆ, ಚನ್ನಗಿರಿಯ ಪುರಸಭೆಯಲ್ಲಿ ನೀವೆಲ್ಲ ನೋಡಿದಿರ, ಪುರಸಭೆ ಮುಂದ್ಗಡೆ ಇರುವಂತ ಖಾಲಿ ಜಾಗ ಏನು ಕಾಣ್ತದೆ, ಈಗ ಅರವತ್ತು ವರ್ಷಗಳಿಂದ ಗಲೀಜಲ್ಲಿ ಕಾಣ್ತಾ ಇದೆಯಲ್ಲ, ಅದು ಸರ್ಕಾರಿ. ಆ ಸರ್ಕಾರಿ ಜಾಗವನ್ನ ನಾವು K S R T C bus ಸ್ಟ್ಯಾಂಡಿಗೆ ಕೊಡಬೇಕು ಅಂತ ಹೇಳಿ ನಾವು ಸಾಕಷ್ಟು ಬಾರಿ ಮಾಡಿ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.